ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ 333 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀವಿ. ಈ ಒಂದು 333 ರುಪೀಸ್ಗೆ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು ಆಫರ್ ಅಲ್ಲಿ ನಿಮ್ಮ ಕರಿಯರ್ ಬಗ್ಗೆ, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ this video and this offer ಈ ಒಂದು 25th ವರೆಗೂ ಇರುತ್ತೆ, ಈ ಒಂದು ಮಂತ್ 25ನೇ ತಾರೀಕುವರೆಗೂ ಇರುತ್ತೆ. ಸೊ ತುಂಬಾ ಕ್ವಶನ್ಸ್ ಇದೆ, ತುಂಬಾ ಮಾತಾಡ್ಬೇಕು ಅಂತ ಅಂದ್ರೆ ಈ ಒಂದು ಆಫರ್ನ ನೀವು ಯುಟಿಲೈಸ್ ಮಾಡ್ಕೊಂಡು ಡೆಫಿನೆಟ್ಲಿ ನೀವು ನಿಮ್ಮ ರೀಡಿಂಗ್ಸ್ ನ ಕೇಳ್ಕೋಬಹುದು ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋದ ಮೋಸ್ಟ್ ರಿಕ್ವೆಸ್ಟ್ ವಿಡಿಯೋ. ಸೊ ಈ ಒಂದು ವಿಡಿಯೋ ಹಾಕ್ದಾಗೆಲ್ಲ ರಿಕ್ವೆಸ್ಟ್ ಬರ್ತಾನೆ ಇರುತ್ತೆ. ಸೊ ಏಂಜಲ್ಸ್ ಗೈಡೆನ್ಸ್, ಸೊ ನಿಮ್ಮ ಒಂದು ಲೈಫ್ಗೆ, ಅಪ್ಕಮಿಂಗ್ ಡೇಸ್ಗೆ ಸೊ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡಬೇಕು ಅಂತ ಅನ್ಕೊಂಡಿದ್ದಾರೆ, ನಿಮ್ಮ ರಿಲೇಶನ್ಶಿಪ್ ಆಗಿರ್ಬೋದು, ನಿಮ್ಮ ಲೈಫ್ ಆಗಿರ್ಬೋದು, ನೀವೇನ್ ಬಗ್ಗೆ ಯೋಚನೆ ಮಾಡ್ತೀರಾ ಆ ಒಂದು ರಿಲೇಟೆಡ್ ಏಂಜಲ್ಸ್ ಗೈಡೆನ್ಸ್ ಏನಿರುತ್ತೆ, ಏಂಜಲ್ಸ್ ಮಾರ್ಗದರ್ಶನ ಏನು ಅನ್ನೋದ್ರ ಬಗ್ಗೆ ಇರುತ್ತೆ. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ಬೇಕು ಅಂತ ಅನ್ಕೊಂಡಿದ್ದಾರೆ ನಿಮ್ಗೆ, ನಿಮ್ಮ ಲೈಫ್ಗೆ ಅಂತ ತಿಳ್ಕೊಳ್ಳೋಣ. Let's begin. Okay, so bottom of the card, in the near future ಅಂತ ಬರ್ತಾ ಇದೆ. So in the near future, okay, and wow, communicate clearly ಅಂತಾನೂ ಕೂಡ ಒಂದು ಮೆಸೇಜ್ ಬರ್ತಾ ಇದೆ. And not the right time, okay, and unlikely, ಆಮೇಲೆ ಎಸ್ ಅಂತ ಬರ್ತಾ ಇದೆ. ಅಂಡ್ ಅದ್ರ ಜೊತೆಗೆ ಇಂಪ್ರೂವಿಂಗ್ ಹೆಲ್ತ್. ಓಕೆ, ಸೊ ಇಷ್ಟು ಗೈಡೆನ್ಸ್ ಏಂಜಲ್ಸ್ ಕಡೆಯಿಂದ ಬಂದಿದೆ ನಿಮಗಾಗಿ. ಓಕೆ, ಕಾಣಿಸ್ತಿದೆ ಅನ್ಕೊಳ್ತೀನಿ. ಓಕೆ ಗೈಸ್, ಸೊ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏಂಜಲ್ಸ್ ಫಸ್ಟ್ ಮೆಸೇಜ್ ಏನು ಅಂದ್ರೆ, in the near future, the bottom of the card, in the near future ಅಂತ ಬಂದಿತ್ತು. ಇನ್ the near future ಏನಕ್ಕೆ ಹೇಳ್ತಾ ಇದ್ದಾರೆ? ಸೊ ಕಾರ್ಡ್ಸ್ ಅಲ್ಲಿ ಏನಕ್ಕೆ ಮುಂದೆ ಬರುವಂತಹ ಭವಿಷ್ಯದಲ್ಲಿ ಅಂತ ಏನಕ್ಕೆ ಬಂದಿದೆ ಅಂದ್ರೆ, ಸೊ ಪ್ರಾಬಬ್ಲಿ ನೀವೇನ್ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ ಅಥವಾ ತುಂಬಾ ಲಾಂಗ್ ಟೈಮ್ ಇಂದ ನನ್ನ ಜೀವನದಲ್ಲಿ ಇದು ನನಗೆ ಸಿಗಬೇಕು, ನನ್ನ ಡ್ರೀಮ್ಸ್ ಎಲ್ಲ ಫುಲ್ಫಿಲ್ ಆಗ್ಬೇಕು, ನನ್ನ ಡಿಸೈರ್ಸ್ ಸಿಗಬೇಕು, ಸೊ ತುಂಬಾ ಕಷ್ಟಪಟ್ಟಿದ್ದೀನಿ ಇದು ನನ್ನ ಪಡ್ಕೊಳ್ಳೋದಿಕ್ಕೆ ಅಂತ ತುಂಬಾ ವೇಟ್ ಮಾಡ್ತಾ ಇದ್ರ ತುಂಬಾ ಲಾಂಗ್ ಟೈಮ್ ಇಂದ, ಇದು ನನ್ನ ಜೀವನದಲ್ಲಿ ನಡಿಲೇಬೇಕು ಅಟ್ ಎನಿ ಕಾಸ್ಟ್ ಅಂತ ನೀವೇನ್ ವೇಟ್ ಮಾಡ್ತಾ ಇದ್ರ, ಸೊ ಅದು ಮೇ ಬಿ ತುಂಬಾನೇ ಬಿಯಾಂಡ್ your thought ಕೂಡ ಆಗಿರ್ಬೋದು. ರಿಕನ್ಸಿಲೇಷನ್ ಬಗ್ಗೆ ಆಗಿರ್ಬೋದು, ಮ್ಯಾರೇಜ್ ಬಗ್ಗೆ ಆಗಿರ್ಬೋದು, ಅಥವಾ ಇಂಥ ಒಂದು ಪರ್ಟಿಕ್ಯುಲರ್ ಪರ್ಸನ್ನೇ ಮದ್ವೆ ಆಗ್ಬೇಕು, ಇವ್ರ ಜೊತೆನೇ ರಿಕನ್ಸಿಲೇಷನ್ ಆಗ್ಬೇಕು, ಅಥವಾ ಸಮಥಿಂಗ್ ಬಿಗ್ ನೀವು ಕೇಳ್ತಾ ಇದ್ದೀರಾ. ಸೊ ಅದಕ್ಕೆ ಏಂಜಲ್ಸ್ ನಿಮ್ಮ ಒಂದು ಪರಿಶುದ್ಧವಾದಂತಹ ಪ್ರೀತಿನ ನೋಡಿ, ಜೆನ್ಯೂನಿಟಿನ ನೋಡಿ, ಆನೆಸ್ಟಿನ ನೋಡಿ, ಸೊ ಮೇ ಬಿ ಡೆಫಿನೆಟ್ಲಿ ಅದು ನಿಮ್ಗೆ ಸಿಗುತ್ತೆ. ಮುಂದೆ ಬರುವಂತಹ ಭವಿಷ್ಯದಲ್ಲಿ ಅದು ನೆರವೇರುತ್ತೆ. ಯಾವುದೇ ಕಾರಣಕ್ಕೂ ನೀವೇನ್ ಅನ್ಕೋತಾ ಇದ್ರ ಅದು ನಡೆಯೋದೇ ಇಲ್ಲ ಅಂತಲ್ಲ, ನಡೆಯುತ್ತೆ. ಅದಕ್ಕೂ ಒಂದು ಟೈಮ್ ಬರಬೇಕು, ಒಂದು ಡಿವೈನ್ ಟೈಮಿಂಗ್ ಬರಬೇಕು ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಮುಂದೆ ಬರುವಂತಹ ಭವಿಷ್ಯದಲ್ಲಿ, ಸೊ ಫ್ಯೂಚರ್ ಭವಿಷ್ಯ ಅಂತ ಅಂದ್ರೆ ಏನು, so next 2 years, 3 years, 4 years, 5 years, so definitely future ಅಲ್ಲಿ ಅದು ನಡೆಯುತ್ತೆ, ಕಮ್ಮಿಂಗ್ ಇಯರ್ಸ್ ಅಲ್ಲಿ ನಡೆಯುತ್ತೆ. ಯಾವುದೇ ಕಾರಣಕ್ಕೂ ನೀವು ಅನ್ಕೋತಾ ಇರ್ಬೋದು, ನಾನು ಯಾಕೆ ನಾನು ಅನ್ಕೊಂಡಿದ್ದು ಆಗ್ತಾ ಇಲ್ಲ, ಅಥವಾ ಯಾಕೆ ನನಗೆ ಅದು ಸಿಗ್ತಾ ಇಲ್ಲ. ಯಾಕೆಂತಂದ್ರೆ ಅದು ನೋಡಿ, ನಿಮಗೆ ಯಾವಾಗ ಅದು ನೀವು ಕೇಳಿದ ತಕ್ಷಣ ಸಿಕ್ಬಿಡುತ್ತೆ, ಅದಕ್ಕೆ ಬೆಲೆ ಇರೋದಿಲ್ಲ. So you doesn't know that value of the things which you are want to give the like you know ನಿಮಗೆ ಸಿಗಬೇಕು ಅಂತ ಏನ್ ನೀವು ಬಯಸ್ತಾ ಇದ್ದೀರಾ, ಮೇ ಬಿ ಅದೇನಾದ್ರೂ ಈ ಕ್ಷಣ ಸಿಕ್ಬಿಟ್ರೆ ಆ ಒಂದು ಸಮಯ ಸರಿಯೇ ಇಲ್ಲ ಅಂದ್ರೂ ಕೂಡ ಅದನ್ನ ನೀವು ಇದ್ರೂ you could not be happy with that. So ಹಾಗಾಗಿ ಏಂಜಲ್ಸ್ ಒಂದು ಡಿವೈನ್ ಟೈಮಿಂಗ್ ನ ಪ್ಲಾನ್ ಮಾಡಿದ್ದಾರೆ. ಸೊ ನಿಮ್ಮ ಪ್ಲಾನಿಂಗ್ ಗಿಂತ ಡಿವೈನ್ ಟೈಮಿಂಗ್ ಏನಿದೆ, ಡಿವೈನ್ ಪ್ಲಾನಿಂಗ್ ಏನಿದೆ, that is very beautiful. So ಅದನ್ನ ಅರ್ಥ ಮಾಡ್ಕೊಳ್ಳಿ. ಸೊ ನೀವೊಂದು ಅನ್ಕೋತಾ ಇದ್ರ ನನ್ನ ಜೀವನದಲ್ಲಿ ಏನು ನಡೀತಾ ಇಲ್ಲ, ನಾನು ತುಂಬಾ ಅನ್ಲಕ್ಕಿ ಆಗಿದ್ದೀನಿ ಅಂತ, ಆಕ್ಚುಲಿ ದೇವರು ಪ್ರೊಟೆಕ್ಷನ್ ಕೊಡ್ತಿದ್ದಾರೆ ನಿಮ್ಮ ಯೋಚನೆಗಳಿಗೆ, ನಿಮ್ಮ ಥಿಂಕಿಂಗ್ಗೆ, ನಿಮ್ಮ ಒಂದು ಲೈಕ್ ಏನೋ ಒಂದು ಲೈಫ್ಗೆ ಏಂಜಲ್ಸ್ ಮತ್ತೆ ಡಿವೈನ್ ಕೊಡ್ತಾ ಇರುವಂತ ಪ್ರೊಟೆಕ್ಷನ್ ಅದು. ಸೊ ನಡೆಯೋದೇ ಇಲ್ಲ ಅನ್ನೋದಕ್ಕೆ ಇಲ್ಲಿ ಏನೋ ಇಂಪಾಸಿಬಲ್ ಇಲ್ಲ, everything is possible. ಯಾಕಂತಂದ್ರೆ you can definitely ದೇವ್ರ ಮನ್ಸ್ ಮಾಡಿದ್ರೆ ಅಥವಾ ಡಿವೈನ್ ಮನ್ಸ್ ಮಾಡಿದ್ರೆ ಅಥವಾ ಏನೇ ಒಂದಾದ್ರೂ ಕೂಡ ಯೂನಿವರ್ಸ್ ಕೈಲಿರುತ್ತೆ. ನಿಮ್ಮ ಡೆಸ್ಟಿನಿ ಕೂಡ ಚೇಂಜ್ ಆಗ್ಬೋದು, ನಿಮ್ಮ ಡೆಸ್ಟಿನಿ ಆಗಿರ್ಬೋದು, ನಿಮ್ಮ ಥಿಂಗ್ಸ್ ನೀವೇನೆಲ್ಲ ಅನ್ಕೋತಾ ಇದ್ರೆ ನಿಮ್ಮ ಲೈಫ್ ನ ಟರ್ನಿಂಗ್ ಪಾಯಿಂಟ್ ಎಲ್ಲಾನು ಕೂಡ ಆಗಕ್ಕೆ ಸಾಧ್ಯ ಇದೆ. Because we are in a miracle world. So miracles ನಡೆಯುತ್ತೆ, ಮ್ಯಾಜಿಕ್ ಆಗತ್ತೆ when you believe ಅಂತ ಹೇಳ್ತಾ, so in the near future ನೀವು ಅನ್ಕೊಂಡಿದ್ದು ಆಗತ್ತೆ, ಸಾಧ್ಯ ಇದೆ. ಓಕೆ, ಅಂಡ್ ಕಮ್ಯುನಿಕೇಟ್ ಕ್ಲಿಯರ್ಲಿ ಅಂತ ಬರ್ತಾ ಇದೆ. ಸೊ ಸಮಥಿಂಗ್ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಅಪ್ಸ್ ಅಂಡ್ ಡೌನ್ಸ್ ನಡೀತಾ ಇದೆ, ಅಥವಾ ನೀವ್ ಯಾರ ಜೊತೆನೋ ಮಾತು ಬಿಟ್ಬಿಟ್ಟಿದ್ದೀರಾ, ಆ ಒಂದ್ ವ್ಯಕ್ತಿನೂ ಬ್ಲಾಕ್ ಮಾಡಿರ್ಬೋದು, ನೀವು ಬ್ಲಾಕ್ ಮಾಡಿರ್ಬೋದು, ಅಥವಾ ಬ್ಲಾಕ್ ಮಾಡದೇ ಇಲ್ಲ ಅಂದ್ರೂ ಕೂಡ ಪಕ್ಕದಲ್ಲಿದ್ರು ಮಾತಾಡಿಸ್ತಾ ಇಲ್ಲ. ಸೊ ಸಮಥಿಂಗ್ ನಿಮ್ಮಿಬ್ರು ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ತಿರ್ಬೋದು, ಜಗಳ ಆಗ್ತಿರ್ಬೋದು, ಅನಾವಶ್ಯಕವಾಗಿ ಕಾಲ್ ಎಳೆಯೋದು ಆಗಿರ್ಬೋದು, ಎಲ್ಲನೂ ನಡೀತಾ ಇದೆ ಅಂತ ಅಂದ್ರೆ ಇಲ್ಲಿ ಏನ್ ಪ್ರಾಬ್ಲಮ್ ಆಗ್ತಿದೆ ನಿಮ್ಮಿಬ್ರ ಮಧ್ಯೆ, ನಿಮ್ಮ ರಿಲೇಶನ್ಶಿಪ್ ಯಾಕೆ ಒಂದು ಸೊಲ್ಯೂಷನ್ ಸಿಗ್ತಾ ಇಲ್ಲ ಅಂತ ಅಂದ್ರೆ ನೀವು ಸರಿಯಾಗಿ ಮಾತಾಡ್ತಾ ಇಲ್ಲ, ಕಮ್ಯುನಿಕೇಟ್ ಮಾಡ್ತಾ ಇಲ್ಲ. ಸೊ ನಿಮ್ಮ ಕನೆಕ್ಷನ್ ಅಲ್ಲಿ communication is the key. So ಕಮ್ಯುನಿಕೇಟೇ ಮಾಡ್ತಾ ಇಲ್ಲ, ಅವ್ರು ಮಾತಾಡೋದಕ್ಕೆ ನೀವು ಬಿಡ್ತಾ ಇಲ್ಲ ಅಥವಾ ನೀವು ಮಾತಾಡೋದನ್ನ ಅವ್ರು ಕೇಳಿಸ್ಕೊತಿಲ್ಲ ಅಂತ ಅಂದ್ರೆ ಸೊ ಹಿಂಗಿಂದಾನೇ ಮಿಸ್ಕನ್ಸೆಪ್ಷನ್ ಆಗಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಿ, ಜಗಳ ಆಗಿ, ಸಪರೇಷನ್ ಆಗೋ ಬಿಡೋದೇ ಹಿಂಗೆ. ಸೊ ತುಂಬಾ ರಿಲೇಶನ್ಶಿಪ್ ಇಮ್ಮೆಚುರಿಟಿಯಿಂದ ಅಥವಾ ಕಮ್ಯುನಿಕೇಟ್ ಮಾಡಿಲ್ಲ ಅಂತ ಅಂದ್ರೂ ಕೂಡ ಅವ್ರವ್ರು ಏನೇನೋ ಇಮ್ಯಾಜಿನೇಷನ್ ಮಾಡ್ಕೊಂಡು definitely it leads to bad relationship and bad condition. So ಹಾಗಾಗಿ ನಿಮ್ಮ ಕನೆಕ್ಷನ್ ಅಲ್ಲಿ ಮಾತಾಡಿ ಎಲ್ಲಾನು ಬಗೆಹರಿಸ್ಕೋಬಹುದಾ ಅಂತಂದ್ರೆ ಡೆಫಿನೆಟ್ಲಿ ಎಸ್, ಸಾಧ್ಯ ಇದೆ. ಕಮ್ಯುನಿಕೇಟ್ ಮಾಡಿದ್ರೆ ಎಲ್ಲವೂ ಕೂಡ ಬಗೆಹರಿಯುತ್ತೆ, ಎಲ್ಲವೂ ಕೂಡ ಸರಿ ಹೋಗುತ್ತೆ. ಸೊ ಡೆಫಿನೆಟ್ಲಿ ನೀವು ಮಾತಾಡೋದಕ್ಕೆ ನಿಮ್ಮ ಪಾರ್ಟ್ನರ್ಗೆ ಬಿಡ್ಬೇಕು ಅಥವಾ ನೀವೇನ್ ಹೇಳ್ಬೇಕು ಅಂತ ಅನ್ಕೊಂಡಿದ್ರೆ ಅದನ್ನ ಹೇಳ್ಬಿಡ್ಬೇಕು. ಸೊ ಕಮ್ಯುನಿಕೇಶನ್ ಮಾಡಿ ಕಮ್ಯುನಿಕೇಟ್ ಮಾಡಿದ್ರೆ ಎಲ್ಲವೂ ಕೂಡ ಇಲ್ಲಿ ಸರಿ ಹೋಗುತ್ತೆ. ಸೊ ಇದು ಬರ್ತಾ ಇದೆ. And not the right time. So not the right time ಬರ್ತಾ ಇದೆ ಅಂತ ಅಂದ್ರೆ ಮೇ ಬಿ ನೀವೇನ್ ಅನ್ಕೋತಾ ಇದ್ದೀರಾ ಅದು ಕ್ಷಣಕ್ಕೆ ಸಿಗಲ್ಲ ಅಂಡ್ ಅದು ಪಡ್ಕೊಳ್ಳೋದಕ್ಕೂ ಇದು ಸರಿಯಾದ ಸಮಯ ಅಲ್ಲ. ಸೊ ಹಾಗಾಗಿ ನಿಮ್ಮ ಡಿಸೈರ್ಸ್, ನಿಮ್ಮ ಆಸೆಗಳೆಲ್ಲ ಮುಂದೆ ಹೋಗ್ತಾ ಇದೆ, ಅಥವಾ ಅದು ಸಿಕ್ಕಿದ್ರು ಕೂಡ ಅದು ನಿಮ್ ಕೈಯಿಂದ ಜಾರಿ ಹೋಗ್ಬೋದು. ಅಥವಾ ರಿಲೇಶನ್ಶಿಪ್ ನ ನೀವು ಬ್ಲೆಸ್ ಮಾಡ್ತಾ ಇದ್ರ, ತುಂಬಾ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ, ಮ್ಯಾರೇಜ್ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ, ಕಮ್ಯುನಿಕೇಶನ್ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ, ಅಥವಾ your manifesting is very big. So ಹಾಗಾಗಿ ನಿಮ್ಗೇನ್ ಸಿಗಬೇಕೋ ಅದು ಸರಿಯಾದ ಸಮಯದಲ್ಲಿ ಸಿಗತ್ತೆ, ಬಟ್ ಅದನ್ನ ಪಡ್ಕೊಳ್ಳೋದಕ್ಕೆ ಇದು ಸರಿಯಾದ ಸಮಯ ಅಲ್ಲ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. ಸೊ ಈ ಒಂದು ಸಮಯ ಮೇ ಬಿ ಅದು ನಿಮಗೆ ಸಿಗದೆ ಇದ್ರೇನೆ ಒಳ್ಳೇದು. ಸೊ ಹಾಗಾಗಿ ನಿಮ್ಮ ಒಂದು ಆಸೆಗಳೆಲ್ಲ ಮುಂದೆ ಹೋಗ್ತಿದೆ ಬಿಟ್ರೆ ಯಾವ್ದು ನಡೆಯೋದೇ ಇಲ್ಲ ಅಂತ ಯಾವುದೇ ಕಾರಣಕ್ಕೂ ಇಲ್ಲ, ಎಲ್ಲವೂ ಕೂಡ ಸಿಗತ್ತೆ ಒಂದು ಡಿವೈನ್ ಟೈಮಿಂಗ್ ಮುಖಾಂತರ. ಓಕೆ, ಇಂಪ್ರೂವಿಂಗ್ ಹೆಲ್ತ್. ಸೊ ನಿಮ್ಮ ಹೆಲ್ತ್ ಅಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಇದೆ, ತುಂಬಾ ಸ್ಟ್ರೆಸ್ ಅಲ್ಲಿ ಇದ್ರ, ಬೇಜಾರಲ್ಲಿ ಇದ್ರ, ನಿಮ್ಮ ಲೈಫ್ ಸ್ಟೈಲ್ ಸರಿಗಿಲ್ಲ, you are been very travelling, ತುಂಬಾನೇ ಜಾಯಿಂಟ್ ಪೇನ್ ಆಗಿರ್ಬೋದು, ಅಥವಾ ಏನೋ ಒಂದು ನಿಮಗೆ ಹೆಲ್ತ್ ವಿಚಾರದಲ್ಲಿ ತುಂಬಾ ಅಪ್ಸ್ ಅಂಡ್ ಡೌನ್ಸ್ ನಡೀತಿದೆ, ನಿಮ್ಮ ಹೆಲ್ತ್ ಹುಷಾರ್ ತಪ್ತಾ ಇದೆ, ಅವಾಗ ಅವಾಗ ಅನಾರೋಗ್ಯಕ್ಕೆ ಈಡಾಗ್ತಾ ಇದ್ದೀರ ಅಂತಂದ್ರೆ ಮುಂದೆ ಬರುವಂತಹ ದಿನಗಳಲ್ಲಿ, ತಿಂಗಳುಗಳಲ್ಲಿ ನಿಮ್ಮ ಹೆಲ್ತ್ ಬಗ್ಗೆ ನಿಮ್ಮ ಒಂದು ಯೋಚನೆಗಳು ಇದ್ರೆ ನಿಮ್ಮ ಹೆಲ್ತ್ ಅಲ್ಲಿ ಇಂಪ್ರೂವ್ಮೆಂಟ್ ಆಗತ್ತೆ. ಸೊ ಎಲ್ಲಾನು ದೇವ್ರ ಮೇಲೆ ಭಾರ ಹಾಕಕ್ಕಾಗಲ್ಲ. ಸೊ ಹಾಗಾಗಿ ನಿಮ್ಮ ಹೆಲ್ತ್ಗೆ ಬೇಕಾಗಿರುವಂತಹ ಒಂದು ಊಟ ಆಗಿರ್ಬೋದು, ನಿದ್ದೆ ಆಗಿರ್ಬೋದು, ಎಲ್ಲಾನು ಕೂಡ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಸಮಯದಲ್ಲಿ ಮಾಡಿ ಡೆಫಿನೆಟ್ಲಿ ನಿಮ್ಮ ಹೆಲ್ತ್ ಅಲ್ಲಿ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. ಸೊ ಕಮಿಂಗ್ ಡೇಸ್ ಅಲ್ಲಿ ನಿಮ್ಮ ಹೆಲ್ತ್ ಬಗ್ಗೆ ಇಂಪ್ರೂವ್ಮೆಂಟ್ ಆಗತ್ತೆ. ಓಕೆ, ಸೊ ಎಸ್ ಅಂತ ಬರ್ತಾ ಇದೆ. ಎಸ್ ಅಂತ ಏನಕ್ಕೆ ಬರ್ತಾ ಇದೆ ಅಂತ ಅಂದ್ರೆ ನೋಡ್ಬೋದು.
Yes. So yes ಅಂತ ಏನಕ್ಕೆ ಬರ್ತಿದೆ ಅಂತ ಅಂದ್ರೆ, ಸೊ ಮೇ ಬಿ ನಿಮ್ಮೆಲ್ಲ ಮ್ಯಾನಿಫೆಸ್ಟೇಷನ್ಸ್, ನಿಮ್ಮೆಲ್ಲ ಆಸೆಗಳು, ಆಕಾಂಕ್ಷಣೆಗಳು, ನಿಮ್ಮ ಒಂದು ಡಿಸೈರ್ಸ್ ತುಂಬಾ ದಿನಗಳಿಂದ ಇದು ನಿಮಗೆ ಕ್ಲಿಷ್ಟಲ್ಲಿ ಇದೆ, ಇನ್ನು ನಡೀತಾ ಇಲ್ಲ ಅಂತ ತುಂಬಾ ಇಯರ್ಸ್ ಇಂದ ಪುಷ್ ಮಾಡ್ಕೊಂತಾನೆ ಇರ್ತಾರೆ. ಅಥವಾ ಏನೋ ಒಂದು ನ್ಯೂ ಇಯರ್ ರೆಸಲ್ಯೂಷನ್ ಅಥವಾ whatever the might be, ಅದೆಲ್ಲಾನು ನಿಮ್ಗೆ ಸಿಗತ್ತಾ, ಆಗತ್ತಾ, ನಡೆಯುತ್ತಾ, ನನ್ನ ಜೀವನದಲ್ಲಿ ಅನ್ಕೊಂಡಿದ್ದೆಲ್ಲ ಸಾಧನೆ ಮಾಡ್ತೀನ, ಅಚೀವ್ಮೆಂಟ್ ಮಾಡ್ತೀನ, ಗೋಲ್ಸ್ ನ ರೀಚ್ ಔಟ್ ಮಾಡ್ತೀನ, ನಾನು ಒಂದು ಒಳ್ಳೆ ಸ್ಥಾನಕ್ಕೆ ಬರ್ತೀನ, whatever the might be the reason, ನಿಮ್ಮ ಒಂದು ಜೀವನದಲ್ಲಿ ನಡಿಲೇಬೇಕು ಅಂತ ಏನಿದೆ ಅದು ನಿಜವಾಗ್ಲೂ ನಡೆಯುತ್ತೆ, ಅದು ಹಾಗೆ ಆಗುತ್ತೆ ಅಂತ ಬರ್ತಾ ಇದೆ. So angels are telling you ನಡೆಯುತ್ತೆ, ವೆಯ್ಟ್ ಮಾಡಿ ಅಂತ, ಅನ್ಲೈಕ್ಲಿ ಅಂತ ಬರ್ತಾ ಇದೆ. So you have to accept the situation. So ನಿಮ್ಮ ಜೀವನದಲ್ಲಿ ಏನ್ ನಡೀತಾ ಇದೆ, ಏನ್ ಆಗ್ತಾ ಇದೆ ನಿಮ್ಮ ಲೈಫಲ್ಲಿ, ಅದೆಲ್ಲಾನು ಕೂಡ ಒಂದು ಪಾಠ ಕಲ್ಸೋದಿಕ್ ಆಗ್ತಿರ್ಬೋದು, ಅಥವಾ ಸಮಥಿಂಗ್ ನಿಮ್ಗೆ ಅದರಿಂದ ಏನೋ ಒಂದು ಒಳ್ಳೇದಾಗಬಹುದು. ಸೊ ಕೆಟ್ಟದಿದೆ, ಕೆಟ್ಟದಾಗ್ತಾ ಇದೆ ಅನ್ನೋ ಮಾತ್ರಕ್ಕೆ ದೇವರು ನಿಮ್ಮನ್ನ ಕಷ್ಟಕ್ಕೆ ದೂಕ್ತಾ ಇಲ್ಲ. ಸೊ ಯೋಚನೆಗಳನ್ನ ಯೋಚನೆ ಸರಿಯಾಗಿ ಇಟ್ಕೊಳ್ಳಿ. ಡೆಫಿನೆಟ್ಲಿ ನಿಮ್ಮ ಲೈಫಲ್ಲಿ ಒಂದು ಒಳ್ಳೆಯ ಬೆಳಕು ದಿನಗಳಲ್ಲಿ ಬರುತ್ತೆ ಅಂತ ಹೇಳ್ತಾ, God bless you guys.